ಇನ್ನು ಮುಂದೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಿಗಲ್ಲ, ಹೌದು, ಆದರೆ ಯಾವಾಗ ಸಿಗುತ್ತೆ ಈ ಒಂದು ಹಣ ಅಂತ ಕಂಪ್ಲೀಟ್ ಆಗಿ ನೋಡೋಣ. ಜೊತೆಗೆ ಯಾರೆಲ್ಲ ಈ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ ನೋಡಿ, ಅವ್ರಿಗೂ ಸಹಿತ ಹತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಸಿಗ್ತಾ ಇದೆ. ಜೊತೆಗೆ ಶಾಲಾ ಕಾಲೇಜು ಹೋಗುವಂತ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಮತ್ತೊಂದು ಬಂಪರ್ ಕೊಡುಗೆ ಸಹಿತ ಸಿಗ್ತಾ ಇದೆ. ಯಾರೆಲ್ಲ ಕಾರ್ಮಿಕರಿದ್ದಾರೆ ನೋಡಿ, ಅವ್ರಿಗಾಗಿ ಹೊಸ ಯೋಜನೆಯನ್ನು ತಂದಿದ್ದಾರೆ. ಅದೇ ರೀತಿ ಯಾರೆಲ್ಲ ಜನ್ಧನ್ ಯೋಜನೆ ಪ್ರಕಾರ ಜನ್ಧನ್ ಖಾತೆಗಳನ್ನು ಇಟ್ಕೊಂಡಿದ್ದಾರೆ ನೋಡಿ, ಅವರ ಖಾತೆ ಬಂದ್ ಆಗುತ್ತಾ, ಸರ್ಕಾರದಿಂದ ಏನೆಲ್ಲ ಅಪ್ಡೇಟ್ ಬಂದಿದೆ ಅಂತ ನೋಡೋಣ. ಜೊತೆಗೆ ಎಲ್ಲ ರೈತರಿಗೆ ಸಿಹಿ ಸುದ್ದಿ ಸಹಿತ ಕೊಡ್ತಾ ಇದೆ. ರೈತರಿಗಾಗಿ ಹೊಸ ಯೋಜನೆ, ಅದೇ ರೀತಿ ಒಂದು ಗುಡ್ ನ್ಯೂಸ್ ಸಹಿತ ಇದೆ. ಎಲ್ಲವೂ ಸಹಿತ ವಿಡಿಯೋದಲ್ಲಿ ನಾವು ನೋಡೋಣ. ಜೊತೆಗೆ ಈ ಒಂದು ಕೆಲಸ ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ರೇಷನ್ ರದ್ದಾಗಬಹುದು. ಹೌದು, ಬೇಗನೆ ಯಾವ ಥರ ಹೇಗೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋ ಕೊನೆವರೆಗೂ ನೋಡ್ತಾ ಇರಿ. ಅದಕ್ಕೆ ಮೊದಲು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವೆಲ್ಲ ಊರಿಂದ ನೋಡ್ತಾ ಇದ್ರ ಅಂತ ಸಹಿತ ಕಮೆಂಟ್ ಅಲ್ಲಿ ನಮಗೆ ತಪ್ಪದೇ ತಿಳಿಸಿ. ಮೊದಲನೇ ಸುದ್ದಿ ನೋಡೋದಾದ್ರೆ ರಾಜ್ಯದ ಕಾರ್ಮಿಕರಿಗೆ ಸಿಹಿ ಸುದ್ದಿ. ಹೌದು, ನಾಳೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತಾ ಇದ್ದಾರೆ. ಕಾರ್ಮಿಕರ ಇಲಾಖೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿಯಲ್ಲಿ ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಇದೇ ಜುಲೈ ಹನ್ನೆರಡರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚಿತ್ರದುರ್ಗ ನಗರದ ಚಳ್ಳಕೆರೆ ರಸ್ತೆಯಲ್ಲಿ ಎಸ್ ಜಿ ಕಲ್ಯಾಣ ಮಂಟಪದಲ್ಲಿ ಚಿತ್ರದುರ್ಗ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ವಿವಿಧ ಯೋಜನೆಗಳ ಕುರಿತು ಅರಿವು ಕಾರ್ಯಕ್ರಮವನ್ನು ಶುರುವಾಗಿದೆ. ಹೌದು, ಯಾರೆಲ್ಲ ಚಿತ್ರದುರ್ಗದಿಂದ ನೋಡ್ತಾ ಇದ್ದಾರೆ ನೋಡಿ, ಎಲ್ಲ ಕಾರ್ಮಿಕರಿಗೂ ಸಹಿತ ಅದೇ ಹನ್ನೆರಡು ತಾರೀಕು ಜುಲೈ ಹನ್ನೆರಡು ಮುಂಜಾನೆ ಹನ್ನೊಂದು ಗಂಟೆಗೆ ಕಾರ್ಮಿಕರ ಕಾರ್ಡನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ಈ ಒಂದು ಕಾರ್ಮಿಕರ ಕಾರ್ಡ್ ಪ್ರತಿನಿತ್ಯ ಬೇರೆ ಬೇರೆ ಊರಲ್ಲೂ ಸಹಿತ ಈಗ ನೀಡ್ತಾ ಇದ್ದಾರೆ. ಯಾವೆಲ್ಲ ಊರಲ್ಲಿ ಪ್ರತಿನಿತ್ಯ ಎಲ್ಲೆಲ್ಲಿ ಈ ಒಂದು ಕಾರ್ಮಿಕರ ಕಾರ್ಡ್ ನೀಡ್ತಾ ಇದೆ ಅಂತ ಕಂಪ್ಲೀಟ್ ಆಗಿ ನಾವು ಸಹಿತ ನಿಮಗೆ ಪ್ರತಿನಿತ್ಯ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೇವೆ. ಅದಕ್ಕಾಗಿ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ. ನೀವು ಸಹಿತ ಕಾರ್ಮಿಕರಾಗಿದ್ದಲ್ಲಿ ಯಾವೆಲ್ಲ ಊರಿಂದ ಕಾರ್ಮಿಕರಾಗಿದ್ದಾರೆ ನೋಡಿ, ಅವ್ರಿಗೂ ಸಹಿತ ತಪ್ಪದೇ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ಮುಂದಿನ ಸುದ್ದಿ ನಾವು ನೋಡ್ತಾ ಹೋಗೋಣ. ಜನ್ಧನ್ ಖಾತೆಗಳು ಬಂದ್ ಆಗುತ್ತಾ? ಭಾರತ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು, ಜನ್ಧನ್ ಖಾತೆಗಳನ್ನು ಮುಚ್ಚಲಾಗುತ್ತಿದೆ ಎಂಬ ವೈರಲ್ ಸುದ್ದಿಯನ್ನು ಭಾರತ ಸರ್ಕಾರ ಸ್ಪಷ್ಟವಾಗಿ ನಿರಾಕರಿಸಿದೆ. ಹೌದು, ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆ ಈ ವರದಿಗಳು ವಾಸ್ತವಿಕವಾಗಿ ತಪ್ಪಾಗಿದೆ ಎಂದು ಹೇಳಿದೆ. ಇದೇ ಜನ್ಧನ್ ಖಾತೆಯ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ನೀಡೋದಾದರೆ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಭಾರತ ಸರ್ಕಾರದ ಪ್ರಮುಖ ಯೋಜನೆಯಾಗಿದೆ. ಪ್ರತಿಯೊಬ್ಬರಿಗೂ ಬ್ಯಾಂಕಿಂಗ್ ಸೇವೆಗಳನ್ನು ತಲುಪಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಸರಳವಾಗಿ ಹೇಳುವುದಾದರೆ, ಬ್ಯಾಂಕ್ ಖಾತೆ ಇಲ್ಲದವರು ಕೂಡ ಬ್ಯಾಂಕಿಂಗ್ ಸೌಲಭ್ಯವನ್ನು ಪಡೆಯಲು ಇದು ಅವಕಾಶ ನೀಡುತ್ತಿದೆ. ಜನ್ಧನ್ ಖಾತೆಗಳನ್ನು ಮುಚ್ಚಲು ಬ್ಯಾಂಕ್ಗಳಿಗೆ ಯಾವುದೇ ಸೂಚನೆಯನ್ನು ನೀಡಿಲ್ಲ ಎಂದು ಸರ್ಕಾರ ಸ್ಪಷ್ಟನೆ ನೀಡಿದೆ. ಹೌದು, ಜನ್ಧನ್ ಯೋಜನೆ ಸೇರಿದಂತೆ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸಲು ಸಲುವಾಗಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಮೂರು ತಿಂಗಳ ಕಾಲ ಭಾರತ ದೇಶಾದ್ಯಂತ ಅಭಿಯಾನ ಆರಂಭಿಸಲಾಗಿದೆ. ಜನ್ಧನ್ ಯೋಜನೆಯ ಖಾತೆಯನ್ನು ಮತ್ತು ಜೀವನ್ ಜ್ಯೋತಿ ಬಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆಯನ್ನು ಜನರಿಗೆ ತಲುಪಿಸುವ ಗುರಿಯನ್ನು ಹೊಂದಲಾಗಿದೆ. ಹೌದು, ಈ ಥರ ಸುಳ್ಳು ಸುದ್ದಿ ತುಂಬ ಜನ ಹೇಳ್ತಾ ಇದ್ದಾರೆ, ಜನ್ಧನ್ ಖಾತೆಗಳು ಬಂದ್ ಮಾಡಲಾಗ್ತಾ ಇದೆ ಎಂದು.
ಈ ಥರ ಸುಳ್ಳು ಸುದ್ದಿಯನ್ನು ನಂಬಬೇಡಿ ಎಂದು ಸರ್ಕಾರ ಸ್ಪಷ್ಟನೆ ನೀಡಿದೆ. ಇದು ಯಾವುದೇ ರೀತಿ ಬಂದ್ ಆಗುವುದಿಲ್ಲ, ಇದು ಒಂದು ಸರ್ಕಾರದಿಂದ ಮುಖ್ಯ ಯೋಜನೆಯಾಗಿದೆ ಎಂದು ನಿಮಗೆ ತಿಳಿಸಿದೆ. ಅದೇ ರೀತಿ ಮುಂದಿನ ಸಿಹಿ ಸುದ್ದಿ ಏನಂದ್ರೆ, ರಾಜ್ಯದ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ಬಸ್. ಹೌದು, ಸರ್ಕಾರದಿಂದ ಮಹತ್ವದ ಘೋಷಣೆಯನ್ನು ನೀಡ್ತಾ ಇದೆ. ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿ ತನಕ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಆರಂಭಿಸಲು ರಾಜ್ಯ ಸರ್ಕಾರ ತೀರ್ಮಾನಿಸುವ ಮೂಲಕ ಸರ್ಕಾರಿ ಶಾಲೆಗಳ ಬಲವರ್ಧನೆಯನ್ನು ಪ್ರಮುಖ ಒತ್ತು ನೀಡಲಾಗುತ್ತಿದೆ. ಹೌದು, ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆಯನ್ನು ನೀಡಲಾಗ್ತಾ ಇದೆ. ಕೆ ಪಿ ಎಸ್ ಶಾಲೆಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಮಕ್ಕಳೇ ಓದುತ್ತಿದ್ದಾರೆ. ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ ವಿದ್ಯಾಭ್ಯಾಸ ದೊರೆಯುತ್ತಿದೆ. ಅಲ್ಲಿ ಓದುವ ಮಕ್ಕಳಿಗೆ ಅನುಕೂಲ ಕಲ್ಪಿಸಲು ಈ ನಿರ್ಧಾರ ಮಾಡಲಾಗಿದೆ. ಹೌದು, ಕೆ ಪಿ ಎಸ್ ಶಾಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಮಕ್ಕಳು ಓದುತ್ತಿದ್ದಾರೆ. ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಇದೆಲ್ಲವೂ ಸಹಿತ ಸರ್ಕಾರದಿಂದ ಹೊಸ ಯೋಜನೆಯನ್ನು ತಂದಿದ್ದಾರೆ. ಕೆ ಪಿ ಎಸ್ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಉಚಿತ ಸಾರಿಗೆ ವ್ಯವಸ್ಥೆ ಇಂದಿನಿಂದ ಶುರುವಾಗ್ತಾ ಇದೆ. ನೀವು ಸಹಿತ ಯಾವ ಶಾಲಾ ಕಾಲೇಜಿಂದ ಓದ್ತಾ ಇದ್ದೀರಂತ ಕಮೆಂಟಲ್ಲೂ ಸಹಿತ ನಮಗೆ ತಪ್ಪದೇ ಮಾಹಿತಿಯನ್ನು ಕೊಡಿ. ನೀವು ಸಹಿತ ಸರ್ಕಾರದಿಂದ ಹತ್ತು ಸಾವಿರ ಮೌಲ್ಯದ ಕಿಟ್ಟನ್ನು ಪಡೆಯಬಹುದು. ಹೌದು, ಯಾರಿಗೆಲ್ಲ ಸಿಗುತ್ತೆ ಅಂತ ನಾವು ನೋಡ್ತಾ ಹೋಗೋಣ. ಮೀನುಗಾರಿಕೆ ಇಲಾಖೆಯು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜಿಲ್ಲಾ ವಲಯ ಮತ್ತು ರಾಜ್ಯ ವಲಯದ ಯೋಜನೆಗಳಿಗೆ ವಿವಿಧ ಸೌಲಭ್ಯವನ್ನು ನೀಡಲು ಅರ್ಹ ಮೀನುಗಾರರಿಂದ ಅರ್ಜಿಯನ್ನು ಆಹ್ವಾನಿಸಿದೆ. ಹೌದು, ರೂಪಾಯಿ ಹತ್ತು ಸಾವಿರ ರೂಪಾಯಿ ಮೌಲ್ಯದ ಮೀನುಗಾರಿಕೆ ಸಲಕರಣೆ ಕಿಟ್ ಖರೀದಿ ಮಾಡಲು ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ. ಯಾರಿಗೆಲ್ಲ ಸಿಗುತ್ತೆ ಅಂದರೆ, ಕಳೆದ ಮೂರು ವರ್ಷಗಳಲ್ಲಿ ಈ ಯೋಜನೆಯಡಿ ಸೌಲಭ್ಯ ಪಡೆದಿರಬಾರದು ಹಾಗೂ ಒಬ್ಬರಿಗೆ ಒಮ್ಮೆ ಮಾತ್ರ ಈ ಒಂದು ಕಿಟ್ಟನ್ನು ಸಿಗಲಿದೆ ಮತ್ತು ದ್ವಿಚಕ್ರ ವಾಹನ ಹಾಗೂ ಐಸ್ ಬಾಕ್ಸ್ ಖರೀದಿಗೆ ಸಹಾಯಧನ ಸಹಿತ ನೀಡ್ತಾ ಇದ್ದಾರೆ. ಇವರು ಯಾರಿಗೆಲ್ಲ ಸಿಗುತ್ತೆ ಅಂದರೆ, ಈ ಹಿಂದೆ ಈ ಯೋಜನೆಯಡಿ ಸೌಲಭ್ಯ ಪಡಿಬಾರ್ದು ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಯಾರಿಗೆಲ್ಲ ಈ ಸೌಲಭ್ಯ ಸಿಕ್ಕಿಲ್ಲ ಅಂಥವ್ರಿಗೆ ಮಾತ್ರ ಈ ಒಂದು ಸೌಲಭ್ಯ ಸಿಗ್ತಾ ಇದೆ. ಕರ್ನಾಟಕ ರಾಜ್ಯದ ಎಲ್ಲ ಮೀನುಗಾರರಿಗೆ ಈ ಒಂದು ಅವಕಾಶ ಸಿಗ್ತಾ ಇದೆ. ನೀವು ಸಹಿತ ಆಸಕ್ತರು ಜಿಲ್ಲಾ ಪಂಚಾಯತ್ ಯೋಜನೆಗಳಿಗೆ ಪೋರ್ಟಲ್ ಮೂಲಕ ಅಥವಾ ರಾಜ್ಯ ವಲಯ ಯೋಜನೆಗಳಿಗೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಜುಲೈ ಹದಿನೈದರಿಂದ ಆಗಸ್ಟ್ ಹದಿನಾಲ್ಕರ ಒಳಗಡೆ ಅರ್ಜಿ ಸಲ್ಲಿಸುವಂತೆ ತಿಳಿಸಿದ್ದಾರೆ. ಹಾಗೂ ಈಗ ತಾನೇ ಬರ್ತಾ ಇದೆ ಒಂದು ಶಾಕಿಂಗ್ ಸುದ್ದಿ. gruhalakshmi ಹಣವನ್ನು ಪ್ರತಿ ತಿಂಗಳು ಕೊಡಲಾಗುತ್ತಿಲ್ಲ, ತೊಡಕಿವೆ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರೇ ಹೇಳಿದ್ದಾರೆ. ಹೌದು, ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿತ್ತು. ಎರಡು ವರ್ಷ ನುಡಿದಂತೆ ನಡೆದಿದ್ದೇವೆ, ಮುಂದೆ ಇದನ್ನೇ ಅನುಸರಿಸಲಾಗುತ್ತೇವೆ ಎಂದು ಘೋಷಿಸಿಕೊಂಡಿದ್ದರು. ಆದರೆ gruhalakshmi ಯೋಜನೆಯಲ್ಲಿ ಮಾತ್ರ ತೊಡಕು ಎದ್ದು ಕಾಣುತ್ತಿದೆ. ಪ್ರತಿ ತಿಂಗಳು ಮನೆ ಯಜಮಾನಿಗೆ ಎರಡು ಸಾವಿರ ಹಣ ನೀಡುತ್ತೇವೆ ಎಂದು ಕಾಂಗ್ರೆಸ್ ಸರ್ಕಾರ ಮೂರು ತಿಂಗಳಿಗೊಮ್ಮೆ ಹಣವನ್ನು ವಿತರಿಸುತ್ತಿದ್ದು, ಈ ಬಗ್ಗೆ ಹಿಂದಿನಿಂದಲೂ ದೂರು ಹೇಳಬೇಕಂತಲೇ ಇವೆ. ಆದರೆ ಈ ಕುರಿತು ಸದ್ಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಎಚ್ ಎಂ ರೇವಣ್ಣ ಅವರು ಮಾತನಾಡಿದ್ದಾರೆ. ತಿಂಗಳಿಗೆ gruhalakshmi ಹಣ ಕೊಡುವಲ್ಲಿ ಕೆಲ ತೊಡಕುಗಳಿವೆ. ತಿಂಗಳಿಗೊಮ್ಮೆ ಕೊಡಬೇಕು ಎನ್ನುವುದು ಇದೆ, ಆದರೆ ಮೂರು ತಿಂಗಳಿಗೊಮ್ಮೆ ನಾವು ಹಣ ಕೊಡುತ್ತಿದ್ದೇವೆ. ಅಧಿಕಾರಗಳು ಬಂದಾಗಿಂದ gruhalakshmi ಹಣ ಕೊಡುತ್ತೇವೆ ಎಂದು ತಿಳಿಸಿದ್ದಾರೆ. ಹೌದು, ಈಗ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಬರ್ತಾ ಇತ್ತು, ಆದರೆ ಇನ್ಮುಂದೆ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಬರುತ್ತೆ ಎಂದು ಸರ್ಕಾರ ಇಂದ ತಿಳಿಸಿದೆ. ಇದನ್ನು ಸಹಿತ ಮೂರು ತಿಂಗಳಿಗೊಮ್ಮೆ ಸಿಗ್ತಾ ಇದೆ. ಯಾರಿಗೆಲ್ಲ ಇದುವರೆಗೂ ಸಹಿತ ಮೇ ತಿಂಗಳ ಹಣನೇ ಸಿಕ್ಕಿಲ್ಲ ನೋಡಿ, ಅವ್ರಿಗೂ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಹೊಸ ಸುದ್ದಿ ಇದೇ ಥರ ನೆಕ್ಸ್ಟ್ ಬಂದ ತಕ್ಷಣ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೇವೆ. ಅದೇ ರೀತಿ ಮುಂದಿನ ಸುದ್ದಿ ರಾಜ್ಯದ ರೈತರಿಗಾಗಿ ಬಂದಿದೆ. ರಾಜ್ಯದಲ್ಲಿ ರೈತರ ಅನುಕೂಲಕ್ಕೆ ತಕ್ಕಂತೆ ಸರ್ಕಾರ ಗುಡ್ ನ್ಯೂಸ್ ನೀಡುತ್ತಲೇ ಇದೆ. ಹಾಗಾಗಿ ಇದೀಗ ಪಾವತಿ ಮಾಡಿಕೊಳ್ಳಲು ಸರಳ ವಿಧಾನವನ್ನು ಅಭಿಯಾನವನ್ನು ಆರಂಭಿಸಿದೆ. ಹಾಗಾದರೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ, ಯಾವ ಥರ ಎಲ್ಲ ಇರುತ್ತೆ ಅಂತ. ರೈತರು ತಮ್ಮ ಜಮೀನುಗಳನ್ನು ಪಾವತಿ ಮಾಡಿಸಿಕೊಳ್ಳಲು ಇನ್ಮುಂದೆ ಕಂದಾಯ ಇಲಾಖೆ ಕಚೇರಿವರೆಗೂ ಅಲೆಯಬೇಕಾಗಿಲ್ಲ. ಸರ್ಕಾರವೇ ಈ ಪಾವತಿ ಆಂದೋಲನದ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ. ಹೇಗೆ ಎನ್ನುವ ಪ್ರಶ್ನೆ ಬಹುತೇಕರಲ್ಲಿ ಇದ್ದೇ ಇರುತ್ತೆ. ಅದಕ್ಕೆಲ್ಲ ಉತ್ತರ ಇಲ್ಲಿದೆ ನೋಡಿ. ರಾಜ್ಯದಲ್ಲಿ ಮೃತಪಟ್ಟ ಜಮೀನು ಮಾಲೀಕರನ್ನ ಹೆಸರಲ್ಲಿ ಇರುವ ಪಹಣಿಗಳನ್ನು ವಾಸುದಾರರ ಹೆಸರಿನಲ್ಲಿ ನೋಂದಣಿ ಮಾಡಿಕೊಡಲು ಈ ಹಿಂದಿನಿಂದಲೂ ಅಭಿಯಾನಗಳು ನಡೆದಿವೆ. ಈ ಯೋಜನೆಯಡಿ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ತೆರಳಿ ವಾಸುದಾರರಿಗೆ ಮೊಬೈಲ್ ಮೂಲಕ ಪಾವತಿ ಖಾತೆಯನ್ನು ನೋಂದಣಿ ಮಾಡಿಕೊಳ್ಳುತ್ತಿದ್ದಾರೆ. ಹೌದು, ಈ ಪ್ರಕ್ರಿಯೆಯಲ್ಲಿ ಆಧಾರ್ ಸೀಡಿಂಗ್ ಮೂಲಕ ಭೂಮಿ ಹಿಡುವಳಿಯ ನಿಖರ ಮಾಹಿತಿಯನ್ನು ಸಂಗ್ರಹ ಮಾಡಲಾಗುತ್ತಿದೆ. ಜಿಲ್ಲೆಯಲ್ಲಿ ಮೃತಪಟ್ಟ ಎಪ್ಪತ್ತೈದು ಸಾವಿರ ಜಮೀನುಗಳ ಮಾಲೀಕರ ಪಹಣಿಗಳನ್ನು ವಾಸುದಾರರ ಹೆಸರಿಗೆ ನೋಂದಣಿ ಮಾಡಿಕೊಳ್ಳಲು ಈ ಪಾವತಿ ಆಂದೋಲನವನ್ನು ಆರಂಭ ಮಾಡಿದ್ದಾರೆ. ನೀವು ಸಹ ಈಗಲೇ ಈ ಒಂದು ಈ ಪಾವತಿಯನ್ನು ಮಾಡಿಸಿಕೊಳ್ಳಿ. ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ನೀವು ಪಡೆದುಕೊಳ್ತೀರಾ. ಈ ಪಾವತಿ ಆಂದೋಲನಕ್ಕಾಗಿಯೇ ಕಡ್ಡಾಯವಾಗಿ ಇಲಾಖೆಗೆ ಹೋಗಲೇಬೇಕಂತ ಏನಿಲ್ಲ, ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಈ ಒಂದು ತಂತ್ರಾಂಶ ವಂಶಕ್ಷಣವನ್ನು ಆಧಾರದ ಮೇಲೆ ವಾಸುದಾರನ ಮಾಹಿತಿಗಳನ್ನು ಸಂಗ್ರಹಿಸಿ ಆಧಾರ್ ಸಂಖ್ಯೆ ಮೂಲಕ ಒ ಟಿ ಪಿ ಪರಿಶೀಲನೆ ನಡೆಸುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಪಾವತಿ ಖಾತೆ ನೋಂದಣಿಗಳನ್ನು ನೀವು ಸಹಿತ ಈಸಿಲಿ ಮಾಡ್ಬೋದು. ಹೌದು, ಈ ಒಂದು ಈ ಪಾವತಿಯನ್ನು ಕಂಪ್ಲೀಟ್ ಮಾಡಿಸ್ಕೊಂಡ್ರೆ ಸರ್ಕಾರದಿಂದ ಹಲವಾರು ಯೋಜನೆಗಳು ನಿಮ್ಮ ಮನೆ ಬಾಗಿಲಿಗೆ ಸಿಗ್ತಾ ಇದೆ. ಅದೇ ರೀತಿ ರೇಷನ್ ಕಾರ್ಡ್ ಹೊಂದಿದವರಿಗೆ ಒಂದು ಬೃಹತ್ ಸುದ್ದಿ ಬರ್ತಾ ಇದೆ. ಹೌದು, ಯಾರೆಲ್ಲ ಈ ಕೆ ವೈ ಸಿ ಮಾಡಿಸಿಲ್ಲ ನೋಡಿ, ಅಂಥವರ ರೇಷನ್ ಕಾರ್ಡ್ ರದ್ದುಗೊಳಿಸಲಾಗ್ತಾ ಇದೆ. ರೇಷನ್ ಕಾರ್ಡ್ ವಂಚನೆಯನ್ನು ತಡೆಯುವ ನಿಟ್ಟಿನಲ್ಲಿ ಎಲ್ಲ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಮಾಡಿಸುವುದನ್ನು ಸರ್ಕಾರ ಕಡ್ಡಾಯಗೊಳಿಸಲಾಗಿದೆ. ಹೌದು, ಒಂದೊಮ್ಮೆ ನೀವು ಇ ಕೆ ವೈ ಸಿ ಮಾಡಿಸದೇ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ರದ್ದುಗೊಳಿಸಲಾಗ್ತಾ ಇದೆ. karnataka ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಮಂದಿ ಇ ಕೆ ವೈ ಸಿ ಮಾಡಿಸುವುದು ಬಾಕಿ ಉಳಿದಿದೆ. ಯಾರೆಲ್ಲ ಮಾಡಿಸಿಲ್ಲ ನೋಡಿ, ಅವ್ರದ್ದು ಸಹಿತ ರೇಷನ್ ಕಾರ್ಡ್ ರದ್ದುಗೊಳಿಸಲಾಗ್ತಾ ಇದೆ. ನಕಲಿ ರೇಷನ್ ಕಾರ್ಡ್ ಹೊಂದಿದವರು ಯಾರೆಲ್ಲ ನಕಲಿ ರೇಷನ್ ಕಾರ್ಡ್ ಹೊಂದಿದ್ದಾರೆ ನೋಡಿ, ಅವ್ರಿಗೂ ಸಹಿತ ದಂಡವನ್ನು ನೀಡಲಾಗ್ತಾ ಇದೆ. ನಕಲಿ ಅಥವಾ ಅನರ್ಹ ಪಡಿತರ ಚೀಟಿಗಳನ್ನು ತೆಗೆದುಹಾಕಲು ಸರ್ಕಾರ ಈ ಒಂದು ಯೋಜನೆಯನ್ನು ಕೈಗೊಳ್ತಾ ಇದೆ. ಹೌದು, ನೀವು ಸಹಿತ ಈಗಲೇ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ, ಕರ್ನಾಟಕ ಒನ್ ಕೇಂದ್ರಗಳಿಗೂ ಭೇಟಿ ನೀಡಬಹುದು. ಅದೇ ರೀತಿ ಗ್ರಾಮ ಒನ್ ಕೇಂದ್ರಗಳಿಗೂ ಸಹಿತ ನೀವು ಭೇಟಿ ನೀಡಿಬಿಟ್ಟು ನಿಮ್ಮ ಇ ಕೆ ವೈ ಸಿಯನ್ನು ಪೂರ್ತಿಗೊಳಿಸಬಹುದು. ಇದರಿಂದ ನಿಮಗೂ ಸಹಿತ ಸರ್ಕಾರದಿಂದ ಒಂದು ರೇಷನ್ ಸಹಿತ ಸಿಗುತ್ತೆ. ಉಡುಪಿಯಲ್ಲಿ ಹೆಚ್ಚು ಇಪ್ಪತ್ತೊಂದು ಸಾವಿರ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಹೌದು, ಹೆಚ್ಚು ಇನ್ನೂ ಹೆಚ್ಚಾಗಿದೆ, ಇಪ್ಪತ್ತೊಂದು ಸಾವಿರಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಈಗಲೇ ನೀವು ಸಹಿತ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಅದೇ ರೀತಿ ಕೊನೆಯಲ್ಲಿ ರೈತರಿಗೆ ಮತ್ತೊಂದು ಖುಷಿ ಸುದ್ದಿ ನೀಡ್ತಾ ಇದ್ದಾರೆ. ಹೌದು, ಜುಲೈ ಹದಿನೈದರ ನಂತರ ಮುಂಗಾರು ಮಳೆ ಚುರುಕು. ಹೌದು, ರಾಜ್ಯದಲ್ಲಿ ಜುಲೈ ಹದಿನೈದರ ನಂತರ ಮುಂಗಾರು ಮಳೆ ಬರುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆಯವರು ಮುನ್ಸೂಚನೆ ನೀಡಿದ್ದಾರೆ. ಕಳೆದ ಎರಡು ಮೂರು ದಿನಗಳಿಂದ ಮುಂಗಾರು ಮಳೆ ದುರ್ಬಲವಾಗಿದೆ. ಜುಲೈ ಹದಿನೈದರ ನಂತರ ಮುಂಗಾರು ಮಳೆ ಚುರುಕಾಗಲಿದೆ. ಜುಲೈ ಮೂರರಿಂದ ಜುಲೈ ಒಂಬತ್ತರ ಅವಧಿಯಲ್ಲಿ ರಾಜ್ಯದ ವಾಡಿಕೆಗಿಂತ ಶೇಕಡ ಇಪ್ಪತ್ತ್ಮೂರರಷ್ಟು ಹೆಚ್ಚಿನ ಮಳೆಯಾಗಲಿದೆ ಎಂದು ತಿಳಿಸಿದೆ ಹವಾಮಾನ ಇಲಾಖೆಯವರು. ಇದೇ ರೀತಿ ಪ್ರತಿನಿತ್ಯ ಹೊಸ ಹೊಸ ಸುದ್ದಿಗಳನ್ನು ನೀಡಲು ಈಗಲೇ ಈ ಒಂದು ವಿಡಿಯೋನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ನಾವು ನಾಳೆ ಸಿಗೋಣ ಮತ್ತೊಂದು ಹೊಸ ಸುದ್ದಿಗಳ ಜೊತೆಗೆ.